ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರ್ರಿ? ನಾನು ಕೂಡ ಆರಾಮದೇನಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ರೀ. ಇವತ್ತು ನಾನು ಸೌತೆಕಾಯಿ ದೋಸೆ ರೀ ಬೆಳಿಗ್ಗೆ ನಾಷ್ಟಾಕ 10 ನಿಮಿಷನ್ಯಾಗಂದ್ರೆ ಮಾಡ್ಕೋಬೋದು ರೀ. ಭಾಳ ಮಸ್ತ್ ಇರ್ತೈತೆ ರೀ ಟೇಸ್ಟ್ ಅಂತೂ. ಬರ್ರಿ ಹೆಂಗೆ ಮಾಡೇನಂತ ನಿಮ್ಗೆ ಕೂಡ ತೋರಿಸ್ತೀನಿ ರೀ. ಹಂಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಇಲ್ಲಿ ನೋಡ್ರಿ, ನಾನು 2 ಕಪ್ ಅಕ್ಕಿ ಹಿಟ್ಟನ್ನು ತೊಗೊಂಡೇನಿ. ಆಗ ಒಂದು ಸ್ವಲ್ಪ ಕಡಿಮೆ ರೀ, 1 ಕಪ್ಪ ಸಣ್ಣ ರವಾ ರೀ, ಚಿರುಟಿ ರವಾ ಅಂತಾರಲ್ಲ ಅದು ರೀ, ಪೂರ್ತಿ ಜರ ಸಣ್ಣ ಇರ್ತೈತಿ, ಅದನ್ನು ತೊಗೊಂಡೇನಿ. ಇವಾಗ ಇದನ್ನೇನು ಮಾಡ್ಬೇಕಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನೋಡ್ರಿ ಒಂದು 2 ಟೀ ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟು ಹಾಕ್ಬೇಕ್ರಿ. ಅದು ವಿಡಿಯೋ ಒಂದು ಸ್ವಲ್ಪ ಸ್ಕಿಪ್ ಆಗೈತೆ, ನಾನು ನಿಮ್ಗೆ ಇವಾಗ ಇಲ್ಲಿ ನಾನು ತೋರ್ಸಾಕತ್ತೀನಿ ರೀ. 2 ಟೀ ಸ್ಪೂನ್ ಆಗೋಷ್ಟು ನೀವು ಗೋಧಿ ಹಿಟ್ಟನ್ನು ಕೂಡ ಹಾಕ್ರಿ. 3 ಪದಾರ್ಥ ಸಾಕ್ರಿ, ಅಕ್ಕಿ ಹಿಟ್ಟು, ರವೆ ಮತ್ತು ಗೋಧಿ ಹಿಟ್ಟು ರೀ. ಇಲ್ಲಿ ನೋಡ್ರಿ, ನಾನು ಒಂದು ಸೌತೆಕಾಯಿ ರೀ ದೊಡ್ಡದ, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ತುರಿದು ಬಿಟ್ಟೆ ಇಟ್ಕೊಂಡೀನಿ, ಅದನ್ನ ಹಾಕಾಕತ್ತೀನಿ ರೀ. ಸೌತೆಕಾಯಿ ದೋಸೆ ಅಂದ್ರೆ ಸೌತೆಕಾಯಿ ಜಾಸ್ತಿನ ಹಾಕಬೇಕು. ಹಾಗಾರಿ ಒಂದು ಈರುಳ್ಳಿ ರೀ, ಅಗದಿ ಎಷ್ಟು ಆಗ್ತೈತಿಲ್ಲ ಅಷ್ಟು ಚಿಕ್ಕ ಚಿಕ್ಕದಾಗಿನ ಕಟ್ ಮಾಡಿರಿ. ಒಂದು ಈರುಳ್ಳಿ ಹಾಕೇನ್ರಿ. ಜಾಸ್ತಿ ಕೂಡ ನೀವು ಕ್ವಾಂಟಿಟಿ ಹಾಕ್ಬೋದು ರೀ, ಇನ್ನೂ ಟೇಸ್ಟ್ ಮಸ್ತ್ ಇರ್ತೈತಿ. ಹಾಗಾರಿ ಖಾರ ನಿಮ್ಗೆ ಎಷ್ಟು ಬೇಕಿರಲ್ಲ ಅಷ್ಟು ನೋಡ್ಕೊಂಡು ಹಾಕ್ರಿ. ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕೀನಿ. ಆ ಥರದ್ದು ನೀವು ಪೇಸ್ಟ್ ಕೂಡ ಹಾಕ್ಬೋದು ರೀ. ಪೇಸ್ಟ್ ಹಾಕಿರಿ ಅಂದ್ರೆ ಖಾರ ಎಲ್ಲ ಕಡೆ ಚೆನ್ನಾಗಿ ಹತ್ತಿತ್ರಿ, ಅಂದ್ರೆ ಟೇಸ್ಟ್ ಚಲೋ ಬರ್ತೈತ್ರಿ. ನಾನು ಕಟ್ ಮಾಡಿ ಹಾಕೀನಿ. ಹಾಗಾರಿ ಒಂದು ದೊಡ್ಡದ ಟೊಮೆಟೊ ರೀ, ಎಷ್ಟಾಗ್ತೈತಿಲ್ಲ ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಕೂಡ ಹಾಕೇನ್ರಿ. ಆಗ ಕೊನೆಯದಾಗಿ ಒಂದು ಸ್ವಲ್ಪ ರೀ ಕೊತ್ತಂಬರಿ ಕೂಡ, ಅದನ್ನು ಕೂಡ ಚಂದ ತೊಳೆದ್ಬಿಟ್ಟು ಎಷ್ಟಾಗ್ತೈತೆ ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೇನ್ರಿ. ಈ ದೋಸೆಗೆ ಹೆಂಗಂದ್ರೆ ಎಲ್ಲವೂ ನೀವು ತರಕಾರಿಗಳನ್ನು ಎಷ್ಟಾಗ್ತೈತಿಲ್ಲ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಬೇಕ್ರಿ. ಆಮೇಲೆ ಏನಿಲ್ರಿ, ಎಲ್ಲ ಕೈಯಿಂದ ನಾನು ಮಿಕ್ಸ್ ಮಾಡತ್ತೀನಿ, ನೀವು ಸ್ಪೂನ್ಲೆ ಕೂಡ ಮಾಡ್ಬೋದು ರೀ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೇನ್ರಿ. ಆಮೇಲೆ ನೋಡ್ರಿ ಸ್ವಲ್ಪ ಜೀರಿಗೆ ರೀ, 1 ಟೀ ಸ್ಪೂನ್ ಆಗುತ್ತ ಜೀರಿಗೆ ಹಾಕೇನಿ. ಜೀರಿಗೆ ಹಾಕ್ಬೇಕ್ರಿ, ಭಾಳ ಮಸ್ತ್ ಇರ್ತೈತಿ. ಹಾಗೆ ಸ್ವಲ್ಪ ರೀ ಸಕ್ರೆ ರೀ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಕ್ರೆ. ಸಕ್ರೆ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರ್ತೈತಿ ಮತ್ತು ಕಲರ್ ಕೂಡ ರೀ, ದೋಸಾದ ಕಲರ್ ಕೂಡ ಭಾಳ ಮಸ್ತ್ ಬರ್ತೈತಿ ರೀ. ಆಮೇಲೆ ಕೊನೆಗೆ ರೀ ರುಚಿಗೆ ತಕ್ಕಷ್ಟು ಉಪ್ಪು ರೀ, ಉಪ್ಪನ್ನು ನೋಡ್ಕೊಂಡು ಹಾಕ್ರಿ. ಮತ್ತು ಬೇಕಾದ್ರೆ ನೀವು ಟೇಸ್ಟ್ ನೋಡಿ ಮತ್ತೊಂದು ಸ್ವಲ್ಪ ಬೇಕಾರೆ ಹಾಕೋಬೋದು ರೀ. ಇಷ್ಟು ಹಾಕಿಬಿಟ್ಟು ಚಂದ ಎಲ್ಲ ಮಿಕ್ಸ್ ಮಾಡ್ಬೇಕು ರೀ. ಅಂದ್ರೆ ನೀರು ಹಾಕ್ತಂದ್ರೆ ಸರಿಯಾಗಿ ಮಿಕ್ಸ್ ಮಾಡೋಕೆ ಬರಂಗಿಲ್ಲ, ಹಾಗಾಗಿ ಮೊದಲ ನೀವೆಲ್ಲ ಚಂದ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ರೀ ಇಲ್ಲಿ ನೋಡಿರಿ, ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ನೀಟಾಗಿ ಕಲಿಸ್ಕೋಬೇಕ್ರಿ. ಸೇಮ್ ನೀವು ದೋಸೆ ಹಾಕ್ತಿರ್ಲ, ದೋಸೆ ಯಾವ ಹದಕ್ಕೆ ಬೇಕಿರಲ್ಲ ಅಷ್ಟು ನೀವು ನೀರು ಹಾಕೊಂಡ ಈ ಥರ ಕಲಸ್ರಿ. ನಿಮ್ಗೆ ಎಷ್ಟು ಒಬ್ಬೊಬ್ರಿಗೆ ದಿಪ್ಪ ಬೇಕಾಗ್ತಾವ್ರಿ ದೋಸೆ, ಒಬ್ಬೊಬ್ರಿಗೆ ತಿಳು ಬೇಕಾಗ್ತಾವೆ, ಹಂಗೆ ನೀವು ನೋಡ್ಕೊಂಡು ನೀರು ಹಾಕಿ ಒಂದು ಸ್ವಲ್ಪ ಕಲಸ್ರಿ. ಇದನ್ನು ನಿಮ್ಗೆ ಟೈಮ್ ಇತ್ತಂದ್ರೆ ಒಂದು ಸ್ವಲ್ಪ ಮುಚ್ಚಿಡ್ರಿ, ಒಂದು 10 ನಿಮಿಷ. 10 ನಿಮಿಷ ಮುಚ್ಚಿಟ್ರಿ ಅಂದ್ರೆ ಚಂದ ನೆನಿತೈತಿ. ನಾ ಇಲ್ಲಿ ನೋಡ್ರಿ ಒಂದು ದೋಸೆ ಕೂಡ ಹಾಕೇನ್ರಿ, ನಿಮ್ಗೆ ತೋರಿಸ್ತೀನಿ ರೀ. ನಾ ಸ್ವಲ್ಪ ಇವಾಗ ನೋಡ್ರಿ, ಮತ್ತು ಒಂದು ಸ್ವಲ್ಪ ಏನು ಮಾಡೇನಿ ರೀ, ಎಣ್ಣೆ ಹಾಚೇನಿ ರೀ. ಅಡುಗೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನ ಹಾಸ್ರಿ. ಯಾಕಂದ್ರೆ ನಾವು ಹಿಟ್ಟದ್ದು ಮಾಡ್ತಿರ್ತೀವ್ರಲ್ಲ ದೋಸೆ, ಒಂದು ಸ್ವಲ್ಪ ಎಣ್ಣೆ ಹೆಚ್ಚು ಹಾಕಿರಿ ಅಂದ್ರೆ ಬೇಗ ಬೇಗನ ದೋಸೆ ಏಳ್ತಾವ್ರಿ. ಆಮೇಲೆ ಮೇಲ್ಗಡೆ ಒಂದು ಟೀ ಸ್ಪೂನ್ ಆಗುವಷ್ಟು ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕೋದ್ರಿ. ಟೀ ಸ್ಪೂನ್ ಅಂದ್ರೆ ಅದು ದೊಡ್ಡದಿಲ್ಲ ರೀ, ಅದು ಎಣ್ಣೆದು ಸಣ್ಣದೈತ್ರಿ ಅಷ್ಟೇ ರೀ. ಒಂದು ಸ್ವಲ್ಪ ಮೇಲ್ಗಡೆ ಎಣ್ಣೆ ಬಿಡ್ರಿ. ಈ ಥರ ನೋಡ್ರಿ, ನಿಧಾನವಾಗಿ ನೀವು ಸ್ಪೂನ್ಲೆ ಅದನ್ನು ತಿರುವಿ ಹಾಕ್ಬೇಕ್ರಿ. ಚಂದ ಬೇಸ್ಕೋರಿ, ಎರಡು ಬದಿಗೆ ಜರ ತಿರುವಿ ಹಾಕಿ ಇಲ್ಲಿ ಗಡಿಬಿಡಿ ಮಾಡಬಾರ್ದು, ಯಾಕಂದ್ರೆ ಇದು ಅಕ್ಕಿ ಹಿಟ್ಟಿಂದ ದೋಸೆ ಐತ್ರಿ. ನಿಧಾನವಾಗಿ ನೀವು ಸ್ಪೂನ್ಲೆ ಈ ಥರ ಅದನ್ನು ಏನಂತಾರೆ ರೀ, ಅದನ್ನು ಬಿಡಿಸ್ಕೋಬೇಕ್ರಿ ತೆಳಗಿಂದ. ಚಂದ ಹರಿಯಂಗಿಲ್ಲ ರೀ, ಆರಾಮ್ಸೆ ಹೇಳ್ತಾವೆ, ಏನು ತ್ರಾಸ ಆಗಂಗಿಲ್ಲ ರೀ. ಯಾಕಂದ್ರೆ ಗೋಧಿ ಹಿಟ್ಟು ಹಾಕಿರ್ತೀವಿ, ಜಿಗಿಟಿರ್ತೈತಿ, ಆರಾಮ್ ದೋಸೆ ಹೇಳ್ತಾವೆ. ಸ್ವಲ್ಪ ಆ ಥರ ಕಡ್ತಾರ ಇತ್ತಂದ್ರೆ ಸ್ವಲ್ಪ ನಿಧಾನವಾಗಿ ನೀವು ತಿರುವಿ ಹಾಕ್ರಿ. ಆಮೇಲೆ ಎರಡು ಬದಿಗೆ ಚೆನ್ನಾಗಿ ಬೇಸ್ಕೋರಿ. ಫಸ್ಟ್ ಕ್ಲಾಸ್ ಆದಂಥ ಸೌತೆಕಾಯಿ ದೋಸೆ ಮಸ್ತ್ ಪಕ್ಕಿರಿ. ಮಕ್ಕಳಿಗೆ ಮಾಡಿಕೊಡ್ರಿ. ನಾ ಖರೆ ಹೇಳ್ತೀನಿ ರೀ, ತಿನ್ನಾಕಂತೂ ಸೌತೆಕಾಯಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ನೀವು ರುಬ್ಬಿ ಹಾಕ್ಬೇಡ್ರಿ, ಈ ಥರ ತುರಿದು ಬಿಟ್ಟು ಹಾಕ್ರಿ. ಟ್ರೈ ಮಾಡಿರಿ, ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ.